ತಂದೆ ತಾಯಿಯ ಸೇವೆ ಮಾಡಿದವರ ಜನ್ಮ
ಹೌದಾ ಹುಲಿ ಹುಲಿ.
ತಾಯಿ ತಂದಿಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಯ ಸೇವೆ ಮಾಡಿದವರು ಜನ್ಮ ಉದ್ಧಾರ.
ಮಾಸ್ತರ್ ಪದ ಯಾರು ಕಟ್ಟಾರಪ್ಪ ಇದು?
ಏನಾಗ್ಯದ್ರಿ ಸರ?
ಏ ಪದ ಉಲ್ಟಾ ಆಗ್ಯದ್ರಿ ಇದು.
ಏನು ಸಂಶಯ ಬಂದದ್ರಿಪ್ಪ?
ಇಲ್ಲ, ಹೆಂಡತಿ ಸೇವೆ ಮಾಡಿದವನ ಜನ್ಮ ಉದ್ಧಾರ ತಳಿ ಇದು ಪದ ಹಿಂಗದ. ನೀವು ಹೇಳ್ತೀರಿ ತಾಯಿ ತಂದೆ ಸೇವೆ ಮಾಡಿದ್ರೆ ಜನ್ಮ ಉದ್ಧಾರ ಅಂತ ಹೇಳ್ತೀರಿ. ತಾಯಿ ತಂದೆ ಸೇವೆ ಮಾಡಿದವ್ರು ಯಾರು ಉದ್ಧಾರ ಆಗ್ಯಾರಪ್ಪ?
ಹೆಂಗತ್ತೀರಿ ಸರ?
ಹಾ, ಒಟ್ಟು ಒಳಗನಾಗ ಹೋಗ್ಯಾರ.
ಶಾಸ್ತ್ರ ಪುರಾಣದಾಗ
ಏನ್ ಮಾಡ್ದವ್ರಿ?
ಭಜನ ಕೀರ್ತನದಾಗ ಹೇಳ್ಕೊತ ಬಂದಾರಿ ಸರ.
ಹೌದ್ ಏನ್ ಹೇಳ್ಕೊತ ಬಂದಾರ ಹೇಳ್ರಲ್ಲ ನಮ್ಗಿಟ್ಟು.
ತಾಯಿ ತಂದಿ ಕಿಂತ ದೊಡ್ಡ ದೇವರು ಯಾವುದಿಲ್ಲ ಅಂತ ಹೇಳ್ಕೊತ ಬಂದಾರಿ ಸರ.
ಹಾ ಹಾ ಜಗತ್ತಿನೊಳಗ ಯಾರಿಲ್ಲ ಅಂತ ನೀವು ಹೇಳ್ತೀರಿ.
ಇಲ್ಲಿ ನಮ್ಮ ಕಾಕವರು
ಏನ್ ಮಾಡ್ಯಾರಪ್ಪ?
ಇಲ್ಲಿ ಎದಕ್ಕೆ ಕರ್ಸ್ಯಾರಿ ಸರ?
ನಿಮಗ
ಇಲ್ಲಿ ಎದಕ್ಕೆ ಕರ್ಸ್ಯಾರಿ? ಎರಡು ಮೇಳಗಳು
ಹಾ ಹಾ ಎದಕ್ಕೆ ಕರ್ಸ್ಯಾರತ್ತೀರಿ?
ಹೇಳದಷ್ಟು ರೊಕ್ಕ ಕೊಟ್ಟು ಇಲ್ಲಿ ತರಿಸಬೇಕಾಗಿದ್ದು.
ಹೌದ್ ಹಾ ಹಾ ಎದಕ್ಕೆ ಕರ್ಸ್ಯಾರ ಅಂತ ಹೇಳ್ತೀರಿ.
ಎದಕ್ಕೆ ಕರ್ಸ್ಯಾರಿ ಸರ್?
ಇಲ್ಲಿ ನಡೆದ್ರಿಪ್ಪ, ಎಲ್ಲ ಬೇಕೇ ರೀ. ಇದು ಆಟೆ ಹಿಂಗೆ ಅದ ರೀ.
ಅಲ್ರಿ ಸರ,
ಹೇಳ್ರಲ್ಲ.
10-15 ಸಾವಿರ
ಹಾ ಹಾ
ಕೊಟ್ಟು ತರಿಸ್ಬೇಕಾಗಿದ್ರ
ಏ ಸುಮ್ಮ ತರ್ಸಂಗಿಲ್ರಿಪ್ಪ.
ರೊಕ್ಕ ಹೆಚ್ಚಾಗ್ಯಾವನ್ರಿ ಸರ್?
ಏ ಅವ್ರಿಗೇನು ರೊಕ್ಕ ಹೆಚ್ಚಾಗಿಲ್ರಿ. ಅದಕ್ಕೆ ಯಾಕೆ ತರ್ಸ್ಯಾರತ್ತ ನಿಮಗೆ ಸಂಶಯ. ತಾಯಿ ತಂದಿದ್ದು ಅವರು ಸ್ವರಣೆ ಮಾಡ್ಲಕತ್ತಾರಪ್ಪ. ಈಗ ಇಟ್ಟೆಲ್ಲ ಖರ್ಚು ಮಾಡಿ,
ಇಷ್ಟೆಲ್ಲ ಖರ್ಚು ಮಾಡಿ ಮಂಟಪ ಹೊಡೆದು ಎರಡು ಮ್ಯಾಳಗಳ ತರಿಸಿ
ಹಾ ಹಾ ಹೌದ್ ಎರಡು ಬದನ ಹಚ್ಚಾರ. ಒಂದು ಜತ್ತು ತಾಲೂಕದಂದು ಉಟ್ಕಿದ್ದು ತರ್ಸ್ಯಾರ, ಒಂದ್ ಈ ಕಡೆ ಸೋಲಾಪುರ ಜಿಲ್ಲಾದಂದು ನಿಮಗೆ ವೃದ್ಧವಾಡಿಯವ್ರಿಗೆ ಕರ್ಸ್ಯಾರ.
ಸುಮ್ಮನೆ ತರಿಸಿಲ್ರಿ ಸರ.
ಹಾ ಹಾ
ಅಂದ್ರ ಮಡದಿನಿ ಹೆಚ್ಚಂತೀರಿ ಅತ್ರಿ?
ಹಾ ಇಲ್ಲ, ನಮಗ ಈಗ ನೋಡ್ರದಾಗ ಮಾಡಿದೀನಿ ಹೆಚ್ಚು ಅನ್ಸಲ್ಕತ್ತಾರಿ.
ಸೀದಾನ ಹೇಳತ್ತೀರಿಪ್ಪ.
ಹಾದಿಗೊಂಟು ನಡೆಯುವಾಗ
ಏನಾಗ್ತದ್ರಿ? ಎಡವುತ್ತದ ಮನುಷ್ಯ.
ಕೇವಲ ಒಂದು ಕಾಲೊಳಗ ಒಂದು ಮುಳ್ಳು ಚುಚ್ಚಿದ್ರ
ಹಾ ಹಾ ಏನತ್ತಾರಿಪ್ಪ?
ಹೆಸರು ಯಾರ್ದು ಬರ್ತದ್ರಿಪ್ಪ?
ಏ ಯವ್ವ ಮುಳು ಚುಸ್ತೆ ಯವ್ವ ಅತ್ತೇವ ಅದೆಲ್ಲ.
ಉರಿ ಬಂದು ಮಕ್ಕೊಂದ ಬಳಕ
ಯವ್ವ ಯವ್ವ ಹಿಂಗೆ ನೆಳತಾರ್ರಿ.
ನಮ್ಮ ನಿಮ್ಮ ಶರೀರದಾಗ ಇರ್ತಕ್ಕಂಥದ್ದು ತಾಯಿ ತಂದಿದದ.
ಹಾ ಹಾ ಏನದರಿಪ್ಪ? ಹೌದ್.
ಮಡದಿದ್ದು ಏನು ಖೂನ ಅದ ತೋರಿಸ್ರಿ ಸರ್.
ಏ ಏನು ಇಲ್ಲತ್ತೀರಿ, ಮಡ್ದಿದ್ ಒಟ್ಟು ಏನು ಕೂನಿಲ್ಲತ್ತೀರಿ.
ತೋರಿಸ್ರಿ ಅಲ್ಲ,
ಇಲ್ಲಪ್ಪ, ನನಗೆ ಭಾಳ ಸಂಶಯ ಅದ. ಯಾಕಂದ್ರ ದೈವದವ್ರು ಕೂತಾರ, ಹೊತ್ತು ಹೊಣ ತನಕ ನಿಮಗೆ ನಾ ಬಿಡುದಿಲ್ಲ. ಹಾ, ನಾ ಇದ್ದದ್ದು ಹೇಳ್ತಲ್ಲ.
ಕೇಳ್ರಲ್ಲ,
ಯಾಕಂದ್ರೆ ಮಾಸ್ತರ ಈ ನೋಡ್ರಿ ತಾಳಿನವ್ರ ಗಡುಗಳು ಹೇಗೆ ನಿಂತಾವ, ಸುಮ್ಮ ಒತ್ತಡರ ಕುಂದಿರು ವಿಚಾರಗಳು ಸುಮ್ಮ ಕಟ್ಟ ಕಡ ನಿಂತು ಬಿಡೋದು ನಟ್ಟ ನಡವರ್ಕ. ಮಾಸ್ತರ ನಮ್ಮ ತಾಯಿ ತಂದೆ ಸರಿ ಹೋಗ್ಯಾರ ಇಬ್ರು.
ಹೋಗ್ಯಾರಲ್ರಿ.
ಮತ್ತ ಯಾರ್ದ ಪೂಜೆ ಮಾಡತ್ತೀರಿ? ಈಗ ಮನ್ಯಾಗ ಹೆಂಡತಿ ಒಬ್ಬಾಕನ ಇರ್ತಾಳ, ಹೋಗಾನ ಆಕಿಗೆ ಎಲ್ಲ ನೀನೇ ಯವ್ವ.
ಹೆಂಡ್ರು ಮಕ್ಕಳು
ಹಾ
ನೀವು ದುಡಿದು ತಂದು ಹಾಕು ತನಕ
ಅಟ್ಟೆ ನೋಡ್ತಾರತ್ತೀರಿ.
ನೋಡ್ತಾರೆ ಸರ್.
ನಮ್ಮದು ಆಟ ನಿತ್ತಂದ್ರ
ಭಜನಿ ಮಾಡೋದು ನಿಂತು
ಹಾ
ಮೂಲಿ ಹಿಡಿದು ಕೂತಿರಂದ್ರ
ಇದ್ರ ಬಾಯಾಗ ಮಣ್ಣು ಎಟ್ಟು ವಜ್ಜೆ ಐತೆ ಯವ್ವ.
ಅದು ಪರಿಸ್ಥಿತಿ ಬರ್ತದ್ರಿ ಸರ್. ಅದು
ಹೇಳ್ರಲ್ಲ ಮುಂದೆ ಏನಾಗ್ತದ?
ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಯ ಸೇವೆ ಮಾಡಿದವರು ಜನ್ಮ ಉದ್ಧಾರ. ತಾಯಿ ತಂದಿಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಾಯಿ ತಂದಿಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ.
ಆ ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಂದೆ ತಾಯಿಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದಿಕ್ಕಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಾಯಿ ತಂದಿಕ್ಕಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ.
ಮಾನವ ಜನ್ಮಕ್ಕ ಮಕ್ಕಳು ಬೇಕಂತ ಶಿವನಿಗೆ ನೆನಿತಾರ.
ಮಾನವ ಜನ್ಮಕ್ಕ ಮಕ್ಕಳು ಬೇಕಂತ ಶಿವನಿಗೆ ನೆನಿತಾರ.
ಮಾನವ ಜನ್ಮಕ್ಕ ಮಕ್ಕಳು ಬೇಕಂತ ಶಿವನಿಗೆ ನೆನಿತಾರ. ಮಕ್ಕಳಿಲ್ಲಂದರ ನೆರೆ ಹೊರೆ ಮಂದಿ ಬಂಜಿ ಅನ್ನುತ್ತಾರ. ಮಕ್ಕಳಿಲ್ಲಂದರ ನೆರೆ ಹೊರ ಮಂದಿ ಬಂಜಿ ಅನ್ನತಾರ. ಪೂರ್ವ ಜನ್ಮದ ಪುಣ್ಯದ ಫಲದಿಂದ ನಿನ್ನ ಹಡಿದಾರ. ಪೂರ್ವ ಜನ್ಮದ ಪುಣ್ಯದ ಫಲದಿಂದ ನಿನ್ನ ಹಡಿದಾರ. ಮುಪ್ಪಿನ ಕಾಲಕ್ಕ ಮಗ ಹುಟ್ಟ್ಯಾನಂತ ಪೇಡೆ ಹಂಚಾರ. ಮುಪ್ಪಿನ ಕಾಲಕ್ಕ ಮಗ ಹುಟ್ಟ್ಯಾನಂತ ಪೇಡೆ ಹಂಚಾರ.
ಆ ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಂದೆ ತಾಯಿಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡ ಯಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ.
ಜನ್ಮ ಕೊಟ್ಟು ತಾಯಿ ತಂದಿ ನಿನಗ ಮರುತ ತೋರುಷಾರ.
ಜನ್ಮ ಕೊಟ್ಟು ತಾಯಿ ತಂದೆ ನಿನಗ ಮರ್ತ ತೋರುಷಾರ.
ಜನ್ಮ ಕೊಟ್ಟು ತಾಯಿ ತಂದಿ ನಿನಗ ಮರುತ ತೋರುಷಾರ. ಜೀವಕ್ಕ ಹೆಸದ ಕೈ ಬಾಯಿ ತೊಳೆದು ಹೆಸಿಕ್ಕಿ ಬಳದಾರ. ಜೀವಕ್ಕ ಹೆಸದ ಕೈ ಬಾಯಿ ತೊಳೆದು ಹೆಸಿಕ್ಕಿ ಬಳದಾರ. ಬಾಯನ ತುತ್ತ ಬಾಯಲ್ಲಿ ಇಟ್ಟು ನಿನ್ನ ಉಣುಷಾರ. ಬಾಯನ ತುತ್ತ ಬಾಯಲ್ಲಿ ಇಟ್ಟು ನಿನ್ನ ಉಣುಷಾರ. ಬಡತನ ಸಂಸಾರ ಹೊಸುವ ತಾಳದೆ ಗಂಜಿ ಕುಡುದಾರ. ಬಡತನ ಸಂಸಾರ ಹೊಸುವ ತಾಳದೆ ಗಂಜಿ ಕುಡುದಾರ.
ಆ ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಂದೆ ತಾಯಿಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ.
ಕಷ್ಟದಲ್ಲಿ ಬೆಳೆಸಿ ಲಗ್ನ ಮಾಡಿ ಸೊಸಿನ ಕಂಡಾರ.
ಕಷ್ಟದಲ್ಲಿ ಬೆಳೆಸಿ ಲಗ್ನ ಮಾಡಿ ಸೊಸಿನ ಕಂಡಾರ.
ಕಷ್ಟದಲ್ಲಿ ಬೆಳೆಸಿ ಲಗ್ನ ಮಾಡಿ ಸೊಸಿನ ಕಂಡಾರ. ಮಡದಿ ಬಂದ ಮೇಲೆ ತಾಯಿ ತಂದೆಗೆ ಮರೆತು ಬಿಟ್ಟಿ ಪೂರ. ಮಡದಿ ಬಂದ ಮೇಲೆ ತಾಯಿ ತಂದೆಗೆ ನೀನು ಮರೆತು ಬಿಟ್ಟಿ ಪೂರ. ದುಡಿದು ತಂದು ಹೆಂಡತಿ ಕೈಯಾಗ ಕೊಡುತ್ತೀರಿ ಪಗಾರ. ದುಡಿದು ತಂದು ಹೆಂಡತಿ ಕೈಯಾಗ ಕೊಡುತ್ತೀರಿ ಪಗಾರ. ಕಟ್ಟಿ ರೊಟ್ಟಿ ಖಾರ ತಾಯಿ ತಂದೆ ಗುಣಸಿ ಮಾಡುಂಡಿ ದುಡುಕಿರ.
ರೊಟ್ಟಿ ರೊಟ್ಟಿ ಖಾರ ತಾಯಿ ತಂದೆ ಗುಣಸಿ ಪಾಡುಂಡಿ ಮುದುಕಿರ.
ಆ ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗುದಗ ದೇವರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗುದಗ ದೇವರ.
ಬೇತ ಮಾಡಿ ಗಂಡಾಗ ಹೇಳ್ತಾಳ ತೂ ಕರೆದು ಜೋರ.
ಬೇತ ಮಾಡಿ ಗಂಡಾಗ ಹೇಳ್ತಾಳ ಅತ್ತು ಕರೆದು ಜೋರ.
ಬೇತ ಮಾಡಿ ಗಂಡಗ ಹೇಳ್ತಾಳ ತೂ ಕರೆದು ಜೋರ. ಅತ್ತಿ ಮಾವ ನನಗ ಶೇರ್ಲಾರ ಮಂದ್ಯಾಗ ಸಿಕ್ಕಂಗ ಬೈತಾರ. ಅತ್ತಿ ಮಾವ ನನಗ ಶೇರ್ಲಾರ ಮಂದ್ಯಾಗ ಸಿಕ್ಕಂಗ ಬೈತಾರ. ಇಷ್ಟು ಕೇಳಿ ಮನದಾಗ ಮಾಡ್ಯಾನ ಕೊಲ್ಲುವುದು ವಿಚಾರ. ಇಷ್ಟು ಕೇಳಿ ಮನದಾಗ ಮಾಡ್ಯಾನ ಕೊಲ್ಲುವುದು ವಿಚಾರ. ರಾತ್ರಿ ಮನಗಿದಲ್ಲಿ ಕುತಕಿ ಹಿಸುಕಿ ಕೊಲ್ಲನೋ ಪಾಮರ. ರಾತ್ರಿ ಮನಗಿದಲ್ಲಿ ಕುತಕಿ ಹಿಸುಕಿ ಕೊಲ್ಲನ ಪಾಮರ.
ಆ ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗುದಗ ದೇವರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗುದಗ ದೇವರ.
ನಾವು ಮಾಡಿದ್ದು ನಾವೇ ಉಣಬೇಕಂತ ಐತಿ ಕರಾರ.
ನಾವು ಮಾಡಿದ್ದು ನಾವೇ ಕಳಿಬೇಕಂತ ಐತಿ ಕರಾರ.
ಅಲ್ಲಿ ಸರ.
ಹೇಳಿಪ್ಪ.
ಹಿಂದಕ್ಕೆ ಹ್ಯಾಂಗಿತ್ತ ಕೇಳಿದ್ರ?
ಹ್ಯಾಂಗಿದ್ರಿಪ್ಪ?
ನಾವು ಮಾಡಿದ ಪಾಪ
ಹಾ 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 ನಾವೇ ಕಳೆದು ಹೋಗ್ಬೇಕಾಗಿತ್ತು.
ಮುಂದ ಮಕ್ಕಳು ಕಳಿತಿದ್ರು. ಈಗ ಹಾಂಗಿಲ್ಲ ಸರ.
ಈಗ ಹೆಂಗದ ಹೇಳ್ರಲ್ಲ.
ನಾವು ಮಾಡಿದ ಪಾಪ ನಾವೇ ಕಳೆದು ಹೋಗ್ಬೇಕಾಗ್ಯದ.
ಈಗಿಂದ ಕಲಿಯುಗದಾಗ.
ಯಾಕಂದ್ರ ಕಲಿಯುಗದ.
ಹೌದ್.
ಅದಕ್ಕೆ ಹಿರಿಯರಂತಾರ.
ಏನಂತಾರಿಪ್ಪ ಹಿರಿಯರು?
ನಾವು ಮಾಡಿದ್ದು ನಾವೇ ಕಳಿಬೇಕಂತ ಐತಿ ಕರಾರ.
ನಾವು ಮಾಡಿದ್ದು ನಾವೇ ಕಳಿಬೇಕಂತ ಐತಿ ಕರಾರ.
ನಾವು ಮಾಡಿದ್ದು ನಾವೇ ಉಣಬೇಕಂತ ಐತಿ ಕರಾರ. ಮಚ್ಚಗ ನೀರು ಕುಡಿಸು ಮಕ್ಕಳ.
ಹುಟ್ಟಿ ಬರತಾರ. ಮಚ್ಚಗ ನೀರು ಕುಡಿಸು ಮಕ್ಕಳು ಮುಂದೆ ಹುಟ್ಟಿ ಬರ್ತಾರ. ಹೆತ್ತ ತಾಯಿ ತಂದಿ ಎನ್ನುವುದು ಇಡಲಿಲ್ಲ ನೀ ಖಬರ. ಹಡಿದ ತಾಯಿ ತಂದಿ ಅನ್ನೋದು ಇಡಲಿಲ್ಲ ನೀ ಖಬರ. ತಾಯಿ ತಂದೆ ಋಣ ತೀರಿಸಿದವೊಬ್ಬ ಶ್ರವಣ ಕುಮಾರ. ತಾಯಿ ತಂದೆ ಋಣ ತೀರಿಸಿದವೊಬ್ಬ ಶ್ರವಣ ಕುಮಾರ.
ಆ ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ.
ಮೋಹಕ್ಕ ಮರುಳಾಗಿ ತಾಯಿ ತಂದೆಗೆ ನೀವು ಮಾಡಬ್ಯಾಡ್ರಿ ಧಿಕ್ಕಾರ.
ಮೋಹಕ್ಕ ಮರುಳಾಗಿ ತಾಯಿ ತಂದೆಗೆ ನೀವು ಮಾಡಬ್ಯಾಡ್ರಿ ಧಿಕ್ಕಾರ.
ಮೋಹಕ್ಕ ಮರುಳಾಗಿ ತಾಯಿ ತಂದೆಗೆ ನೀವು ಮಾಡಬ್ಯಾಡ್ರಿ ಧಿಕ್ಕಾರ. ಪಾದ ತೊಳೆದು ತೀರ್ಥ ಕುಡುದರೆ ಮುಟ್ಟುದಿಲ್ಲ ಉಪಕಾರ. ಪಾದ ತೊಳೆದು ತೀರ್ಥ ಕುಡಿದರ ಮುಟ್ಟುದಿಲ್ಲ ಉಪಕಾರ. ಮಹಾರಾಷ್ಟ್ರದೊಳಗ ರೂದ್ದೆವಾಡಿ ಸುತ್ತ ನಾಡಿಗೆ ಜಾಯಿರ. ಮಹಾರಾಷ್ಟ್ರದೊಳಗ ರೂದ್ದೆವಾಡಿ ಸುತ್ತ ನಾಡಿಗೆ ಜಾಯಿರ. ಅರಿತು ಚಂದ್ರಶ ಕವಿಯ ವರದನ ಸುರುಷಿ ಕಣ್ಣೀರ. ಅರಿತು ಚಂದ್ರಶ ಕವಿಯ ವರದನ ಸುರುಷಿ ಕಣ್ಣೀರ.
ಆ ತಾಯಿ ತಂದೆಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಂದೆ ತಾಯಿಯ ಸೇವೆ ಮಾಡಿದವರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ.
ಆ.